Hey hello, welcome back to our channel. ನಾನು ನಿಮ್ಮ ಮಾಲಾ. ಇವತ್ತಿನ ವ್ಲಾಗ್ನಲ್ಲಿ ಹೊಗನೆಕ್ಕಲ್ ಸ್ಟೈಲಲ್ಲಿ ಮೀನು ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಹಾಗೆಯೇ ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you. ಬನ್ನಿ ಈಗ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಒಂದು ಬಾಣಲಿಯಲ್ಲಿ ಒಂದು ಫಿಫ್ಟಿ ಎಮ್ ಎಲ್ Oil ತಗೊಂಡು ಅದರಲ್ಲಿ ಮೆಂತ್ಯ, ಜೀರಿಗೆ, ಸಾಸಿವೆ ಹಾಕಿ ಸಿಡಿಸ್ಕೊಳ್ಳೋಣ. ಸಾಸಿವೆ ಮತ್ತು ಜೀರಿಗೆ ಎಲ್ಲ ಸಿಡಿದ ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇದು ಫ್ರೈ ಮಾಡಿದ ನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಇಲ್ಲಿ ಜಜ್ಜದೆ ಸಣ್ಣ ಸಣ್ಣಾಗಿ ಚಾಪ್ ಮಾಡಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಒಂದೊಂದು ತುತ್ತಿಗೂ ಬಾಯಲ್ಲಿ ಸಿಕ್ಕುವಾಗ ಅದರ ಟೇಸ್ಟೇ ಬೇರೆ ಚೆನ್ನಾಗಿರುತ್ತೆ. ಆದ್ದರಿಂದ ನೀವು ಈ ಥರ ಚಾಪ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಚೇಂಜ್ ಆಗೋವರೆಗೂ ವೆಯ್ಟ್ ಮಾಡಿ ಫ್ರೈ ಮಾಡೋಣ. ಇದಾದ ನಂತರ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ ಇಲ್ಲಿ. ಇದರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಅದೇ ಆಯಿಲಲ್ಲಿ ಫ್ರೈ ಮಾಡೋಣ. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದು ಮೂರು ಟೊಮೆಟೊ ಚೆನ್ನಾಗಿ ಸಣ್ಣ ಸಣ್ಣ ಹಚ್ಚಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾವು ಹುಣಸೆಹಣ್ಣಿನ ರಸ ಕಮ್ಮಿಯಾಗಿ ತಗೊಂಡು ಟೊಮೆಟೊ ಸ್ವಲ್ಪ ಜಾಸ್ತಿ ಸೇರಿಸ್ಕೊತಾ ಇದ್ದೀವಿ. ಇದೇ ಕಲರ್ ಮತ್ತು ಅದರ ಟೇಸ್ಟ್ ಎಲ್ಲದಕ್ಕೂ ಈಕ್ವಲ್ ಆಗುತ್ತೆ. ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣದಿಂದ ಇವಾಗಲೇ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸಾಲ್ಟ್ ಆ್ಯಡ್ ಮಾಡಿ ಟೊಮೆಟೊ ಎಲ್ಲನೂ ತುಂಬ ಸಾಫ್ಟ್ ಆಗೋವರೆಗೂ ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರೋಣ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಸೋಂಪು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸೇರಿಸಲ್ಲ, ಅದರ ಘಮ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಈ ಟೈಮಲ್ಲಿ ಸೇರಿಸಿದ್ರೆ ಅದರ ಘಮ ಸಾಂಬಾರಲ್ಲಿ ಚೆನ್ನಾಗಿ ಬೈಂಡ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಟೊಮೆಟೊ ಸಾಫ್ಟಾಗಿ ಗೊಜ್ಜು ಥರ ಆಗೋವರೆಗೂ ಫ್ರೈ ಮಾಡೋಣ. ಆಗಾಗ ಮಿಕ್ಸ್ ಮಾಡ್ತೀರಿ, ಇಲ್ದಿದ್ರೆ ತಳ ಹಿಡಿದು ಬಿಡುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಅದು ಎಣ್ಣೆ ಎಲ್ಲ ಬಿಟ್ಟು ಬರೋವರೆಗೂ ವೆಯ್ಟ್ ಮಾಡೋಣ. ಈಗ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ ತಗೊತಿದ್ದೀನಿ ಇದನ್ನು. ಇದು ಮೀನು ಸಾಂಬಾರು ಮತ್ತು ಬೇಳೆ ಸಾಂಬಾರು ಹಾಗೆ ಯಾವುದೇ ಆಗಲಿ ಹುಳಿ ಮತ್ತು ಬಸ್ಸಾರು ಈ ಥರದ್ದಕ್ಕೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಮನೆಯಲ್ಲೇ ಮಾಡಿರುವಂಥ ಮಸಾಲೆ ಪೌಡರ್. ಇದರ ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಈಗ ಮಸಾಲೆ ಪೌಡರ್ ಆ್ಯಡ್ ಮಾಡಿದ ಮೇಲೆ ಆ ಗೊಜ್ಜಿನ ಜೊತೆ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅದುವರೆಗೂ ಫ್ರೈ ಮಾಡ್ತಾನೆ ಇರಿ. ನಾವು ಈ ಥರ ಮಸಾಲೆ ಪೌಡರ್ ಜೊತೆ ಎಲ್ಲ ಈ ಗೊಜ್ಜೆಲ್ಲ ಸೇರಿಸಿ ಫ್ರೈ ಮಾಡೋದ್ರಿಂದ ಅದರಲ್ಲಿ ಅಂದರೆ ಮಸಾಲೆ ಪೌಡ್ರಲ್ಲಿ ಏನಾದರೂ ಹಸಿ ವಾಸನೆ ಇದ್ದರೂ ಸಹ ಈ ಟೈಮಲ್ಲಿ ಹೋಗ್ಬಿಡುತ್ತೆ. ನೋಡಿ, ಈ ಥರ ಎಣ್ಣೆ ಮತ್ತು ಗೊಜ್ಜು ಸಪ್ರೇಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಈಗ ಒಂದು ನಿಂಬೆಹಣ್ಣಿನ ಸೈಜ್ ಹುಳಿ ಹಿಂಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ, ಅದರಿಂದ ನಿಮಗೆ ಹುಳಿ ಜಾಸ್ತಿ ತಗೊಂಡಂಗೆ ಕಾಣಿಸ್ತಿದೆ. ಇಲ್ಲ, ನಾನು ಜಸ್ಟ್ ಒಂದು ಒಂದು ನಿಂಬೆಹಣ್ಣಿನ ಸೈಜ್ ಅಷ್ಟು ಹುಳಿ ಮಾತ್ರ ತಗೊಂಡಿದ್ದೀನಿ.
ನಾನು ಇಲ್ಲಿ ಮೀನು ಒಂದು ಕೆ ಜಿ ಅಷ್ಟು ಮೀನಿನ ಸಾಂಬಾರು ತೋರಿಸ್ತಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಇವಾಗ ನಾನು ಕೊಟ್ಟಿರೋದನ್ನ ಎಲ್ಲಾದ್ರೂ ಮೆಜರ್ ಎರಡರಷ್ಟು ತಗೊಳ್ಳಿ. ಮತ್ತು ಈ ಟೈಮಲ್ಲಿ ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಕಿ ಮತ್ತೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ತಗೊಳ್ಳಿ, ಇಲ್ಲ ಸ್ವಲ್ಪ ನಮಗೆ ಗಟ್ಟಿಯಾಗಿದ್ರೇ ಇಷ್ಟ ಅಂತೇಳಿದರೆ ಮುದ್ದೆ ಅಂತ ಅದಕ್ಕೆಲ್ಲ ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿರಬೇಕಲ್ವ, ಆವಾಗ ನೀರು ಸ್ವಲ್ಪ ಕಮ್ಮಿ ತಗೊಳ್ಳಿ. ಈ ಥರ ಒಂದು ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಆ ಸಾರೆಲ್ಲ ಕುದಿಯೋದಕ್ಕೆ ಬಿಡಬೇಕು. ಆ ಕುದಿಯೋ ಗ್ಯಾಪಲ್ಲಿ ಮೀನನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿ, ಯಾವುದೇ ತರಹದ ಗಲೀಜಿಲ್ಲದೆ ಇರೋ ಹಾಗೆ ನೋಡಿಕೊಂಡು ಮೀನನ್ನು ತುಂಬ ಚೆನ್ನಾಗಿ ತೊಳ್ಕೊಬೇಕು. ಇನ್ನೇನು ಸಾಂಬಾರು ಚೆನ್ನಾಗಿ ಕುದೀತಾ ಬರ್ತಿದೆ. ಮಿನಿಮಮ್ ಅಂದರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕುದಿಸಿದ್ರೇ ಚೆನ್ನಾಗಿರುತ್ತೆ ಮೀನು ಸಾಂಬಾರು. ಯಾವಾಗಲೂ ಅಷ್ಟೇ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ರೆ ಯಾವುದು ಸಹ ಚೆನ್ನಾಗಿರಲ್ಲ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಬೇಕು ಈ ಥರದ್ದೆಲ್ಲನೂ. ಈಗ ತೊಳೆದಿಟ್ಕೊಂಡಿರೋ ಮೀನೆಲ್ಲ ಒಂದೊಂದೇ ಸೇರಿಸ್ಕೊಳ್ತಾ ಇದ್ದೀನಿ. ಮೀನು ಎಲ್ಲನೂ ಸೇರಿಸಿದ ನಂತರ ಮತ್ತೆ ಒಂದು ಟೆನ್ ಮಿನಿಟ್ಸ್ ಹಾಗೇ ಒಂದು ಪ್ಲೇಟ್ ಅಥವಾ ಏನಾದರೂ ಲಿಡ್ ಕ್ಲೋಸ್ ಮಾಡಿ ಹಾಗೇ ಬೇಯೋದಕ್ಕೆ ಬಿಟ್ಬಿಡೋಣ. ಮೀನು ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಜನ ಈ ಹಳ್ಳಿ ಕಡೆ ಎಲ್ಲ ನಮ್ಮ ಅಜ್ಜಿ ಏನು ಮಾಡ್ತಿದ್ರಂದರೆ ಸಾಂಬಾರು ಕಾದಿದ ನಂತರ ಒಂದು ಎರಡು ಮೂರು ನಿಮಿಷ ಅಷ್ಟೇ ಮೀನು ಹಾಕಿ ಹಂಗೆ ಆಫ್ ಮಾಡಿಬಿಡೋರು ಸ್ಟವ್, ಇಲ್ಲ ಒಲೆಯಿಂದ ನಿಲ್ಲಿಸ್ಬಿಡೋರು. ಅದನ್ನು ಹಾಗೇ ಇಟ್ಬಿಟ್ಟು ನೆಕ್ಸ್ಟ್ ದಿನ ತಿನ್ನೋರು. ಆದರೆ ನಾವಿವಾಗೆಲ್ಲ ಆ ಥರ ಮಾಡ್ಕೊಳೋಷ್ಟು ಟೈಮ್ ಯಾರಿಗೂ ಇರಲ್ಲ. ಅದರಿಂದ ನಾನು ಹೇಳೋದು, ಈಗ ಫೈನಲ್ ಟಚ್ ಆಗಿ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಹಾಕಿ ಒಂದು ಎರಡು ನಿಮಿಷ ಕುದಿಯೋದಕ್ಕೆ ಬಿಟ್ಟು ಇಳಿಸಿದ್ರೆ ಟೇಸ್ಟಿಯಾದ Hoganekkal ಸ್ಟೈಲ್ ಮೀನು ಕರಿ ರೆಡಿ. ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ನಿಜವಾಗ್ಲೂ ನೀವಂತೂ ಫ್ಯಾನ್ ಆಗಿಬಿಡ್ತೀರ. ಯಾಕಂದರೆ ಈ ಸಾಂ ಈ ಮೀನು ಸಾಂಬಾರು ಮಾಡೋದು ತುಂಬ ಅಂದರೆ ತುಂಬ ಈಸಿ. ಯಾವುದೇ ತರಹ ರುಬ್ಬೋದು ಏನೇ ಆಗಲಿ ಪ್ರೆಷರ್ ಇರೋದಿಲ್ಲ. ಆರಾಮಾಗಿ ಎಲ್ಲನೂ ಚಾಪ್ ಮಾಡಿಟ್ಕೊಂಡು ರೆಡಿ ಮಾಡ್ಕೋಬೋದು. ಒಂದು ಟೆನ್ ಮಿನಿಟ್ಸಲ್ಲಿ ಆಗುವಂಥ ಮೀನು ಕರಿ. ನೆಕ್ಸ್ಟ್ ಯಾವ ರೆಸಿಪಿ ಮಾಡೋಣ ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೇ ಇನ್ನೊಂದು ಸರ್ತಿ ಹೇಳ್ತಿದ್ದೀನಿ, ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you. ನೋಡಿ ಮೀನು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. Okay, bye.